ನಿಮಗೆಲ್ಲ ಬಸವ ಸಂಸ್ಕೃತಿ ಚಾನಲ್ಗೆ ಸ್ವಾಗತ. ಇಂದಿನ ವಚನ ಶರಣ ಒಕ್ಕಲಿಗ ಮುದ್ದಣ್ಣನ ವಚನ. ವಚನ ಇಂತಿದೆ: ವೇದಶಾಸ್ತ್ರವನೋದುವುದಕ್ಕೆ ಹಾರುವನಲ್ಲ, ಇರಿದು ಮೆರೆಯುವುದಕ್ಕೆ ಕ್ಷತ್ರಿಯನಲ್ಲ, ವ್ಯವಹರಿಸುವುದಕ್ಕೆ ವೈಶ್ಯನಲ್ಲ, ಉಳುವ ಒಕ್ಕಲ ಮಗನ ತಪ್ಪ ನೋಡದೆ ಒಪ್ಪುಗೊಳ್ಳಯ್ಯ, ಕಾಮಭೀಮ ಜೀವನದೊಡೆಯ ನೀನೇ ಬಲ್ಲೆ. ಶರಣ ಒಕ್ಕಲಿಗ ಮುದ್ದಣ್ಣ ಅವನು ಬದುಕಿದ್ದ ಹನ್ನೆರಡನೇ ಶತಮಾನದಲ್ಲಿದ್ದ ಶ್ರೇಣೀಕೃತವಾದ ಒಂದು ಸಮಾಜ, ನಾಲ್ಕು ವರ್ಣದ ಮೇಲೆ ಅವಲಂಬಿತವಾದ ಒಂದು ಸಮಾಜದ ನೋವುಗಳನ್ನು ಈ ವಚನದಲ್ಲಿ ಅವನು ವ್ಯಕ್ತಪಡಿಸುತ್ತಾನೆ. ಈ ವಚನದಲ್ಲಿ ಒಕ್ಕಲಿಗ ಮುದ್ದಣ್ಣನು ಸಮಾಜದಲ್ಲಿರುವ ವರ್ಣ, ಜಾತಿ ಭೇದಗಳನ್ನು ಪ್ರಶ್ನಿಸುತ್ತಾನೆ. ಈ ವಚನದ ಅರ್ಥವನ್ನು ನೋಡೋಣ ಬನ್ನಿ. ವೇದಶಾಸ್ತ್ರವನೋದುವುದಕ್ಕೆ ಹಾರುವನಲ್ಲ. ವೇದಗಳನ್ನು ಓದುವ ಹಕ್ಕು ಕೆಲವರಿಗೆ ಮಾತ್ರವೆಂದು ಹೇಳುವುದು ತಪ್ಪು. ಜನನದಿಂದ ಯಾರೂ ಬ್ರಾಹ್ಮಣ ಆಗುವುದಿಲ್ಲ, ಜ್ಞಾನ ಮತ್ತು ಭಕ್ತಿಯಿಂದಲೇ ಆಗಬೇಕು. ಇರಿದು ಮೆರೆಯುವುದಕ್ಕೆ ಕ್ಷತ್ರಿಯನಲ್ಲ. ಯುದ್ಧದಲ್ಲಿ ಹೋರಾಡುವುದಕ್ಕೆ ಮಾತ್ರವೇ ಕ್ಷತ್ರಿಯ ಎಂದು ಹೇಳಲಾಗುವುದಿಲ್ಲ. ಧೈರ್ಯ ಮತ್ತು ಧರ್ಮವನ್ನು ಪಾಲಿಸುವವನೇ ನಿಜವಾದ ಕ್ಷತ್ರಿಯ. ವ್ಯವಹರಿಸುವುದಕ್ಕೆ ವೈಶ್ಯನಲ್ಲ. ವ್ಯಾಪಾರ ಮಾಡಿದರೆ ಮಾತ್ರ ವೈಶ್ಯ ಎಂದು ಹೇಳುವುದು ಕೂಡ ತಪ್ಪು. ನಿಜವಾದ ವೈಶ್ಯನಾಗುವುದು ಪ್ರಾಮಾಣಿಕ ವ್ಯಾಪಾರ ನಡೆಸಿ ಸಮಾಜಕ್ಕೆ ಉಪಯೋಗವಾಗುವಂತೆ ಬದುಕುವುದರಿಂದ. ಉಳುವ ಒಕ್ಕಲ ಮಗನ ತಪ್ಪ ನೋಡದೆ ಒಪ್ಪುಗೊಳ್ಳಯ್ಯ. ಕೃಷಿಕನಾದ ಒಕ್ಕಲಿಗ ತನ್ನ ಶ್ರಮದಿಂದ ಇಡೀ ಸಮಾಜವನ್ನು ಪಾಲಿಸುತ್ತಾನೆ. ಅವನ ತಪ್ಪು, ಅಜ್ಞಾನ, ಅಸಮರ್ಪಕತೆಯನ್ನು ಕಡೆಗಣಿಸಿ ಅವನ ಪರಿಶ್ರಮವನ್ನು ದೇವರು ಒಪ್ಪಿಕೊಳ್ಳಬೇಕು ಎಂದು ಪ್ರಾರ್ಥಿಸುತ್ತಾನೆ. ಭೂಮಿ ಉಳುಮೆ ಮಾಡುವವನ ಪರಿಶ್ರಮವಿಲ್ಲದೆ ಯಾರಿಗೂ ಅನ್ನ ಸಿಗುವುದಿಲ್ಲ ಎಂಬುದನ್ನು ಹೇಳುತ್ತಾನೆ. ಅಂದರೆ ಕಾಯಕವೇ ಕೈಲಾಸ ಎಂಬ ತತ್ವವನ್ನು ಮರುಸ್ಮರಣೆ ಮಾಡುತ್ತಾನೆ. ಸಮಾಜದಲ್ಲಿ ಯಾವ ಕೆಲಸವೂ ಕೀಳಲ್ಲ, ಪ್ರತಿಯೊಬ್ಬನ ಕೆಲಸಕ್ಕೂ ಅರ್ಥವಿದೆ ಎಂದು ಸಾರುತ್ತಾನೆ. ಅಷ್ಟೇ ಅಲ್ಲದೆ ವರ್ಣ, ಜಾತಿ, ಹೆಸರಿಗಿಂತ ಶ್ರಮ ಮುಖ್ಯ. ಈ ವಚನದ ಒಂದು ಸಂಕ್ಷಿಪ್ತ ಅರ್ಥವೇನೆಂದರೆ, ದೇವರು ಕೇವಲ ಜನ್ಮವನ್ನು ನೋಡದೆ ನಿಷ್ಠೆ ಮತ್ತು ಶ್ರಮವನ್ನು ನೋಡುತ್ತಾನೆ. ಕೃಷಿಕನು ಸಮಾಜದ ಮೂಲ ಸ್ತಂಭ, ಅವನನ್ನು ದೂಷಿಸದೆ ಗೌರವಿಸಬೇಕು. ದೇವರ ದೃಷ್ಟಿಯಲ್ಲಿ ಹೃದಯ ಶುದ್ಧಿಯೇ ಮುಖ್ಯ, ಜಾತಿ ಅಥವಾ ವೃತ್ತಿಯಲ್ಲ. ರೈತನ ಶ್ರಮವಿಲ್ಲದೆ ಅಕ್ಕಿ ಗೋಧಿ ಸಿಗುವುದಿಲ್ಲ. ಆದ್ದರಿಂದ ಸಮಾಜದಲ್ಲಿ ಯಾರ ಕೆಲಸವನ್ನು ಅಲ್ಪಗೆಳೆಯಬಾರದು. ಈ ವಚನವನ್ನು ಮತ್ತೊಮ್ಮೆ ಓದುತ್ತೇನೆ. ವೇದಶಾಸ್ತ್ರವನೋದುವುದಕ್ಕೆ ಹಾರುವನಲ್ಲ, ಇರಿದು ಮೆರೆಯುವುದಕ್ಕೆ ಕ್ಷತ್ರಿಯನಲ್ಲ, ವ್ಯವಹರಿಸುವುದಕ್ಕೆ ವೈಶ್ಯನಲ್ಲ, ಉಳುವ ಒಕ್ಕಲ ಮಗನ ತಪ್ಪ ನೋಡದೆ ಒಪ್ಪುಗೊಳ್ಳಯ್ಯ, ಕಾಮಭೀಮ ಜೀವನದೊಡೆಯ ನೀನೇ ಬಲ್ಲೆ. ಅಂತ ಮಹಾಶರಣ ಒಕ್ಕಲಿಗ ಮುದ್ದಣ್ಣನ ನನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ನಿಮಗೆಲ್ಲ ಶರಣು ಶರಣಾರ್ಥಿಗಳು.